ನಗರದ ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲೆಯ ಬೆಳ್ಳಿ ಮಹೋತ್ಸವ ಮಾರ್ಚ್ 28ರಿಂದ 31ರವರೆಗೆ ನಡೆಯಲಿದೆ. ಶಾಲಾ ಸಭಾಂಗಣದಲ್ಲಿ 3 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮವು ಮಾರ್ಚ್ 28ರಂದು ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನೆಗೊಳ್ಳಲಿದ್ದು, ಮುಖ್ಯ ಅತಿಥಿಯಾಗಿ ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತ ಮೇಜರ್ ಬಿದ್ದಂಡ ಎ ನಂಜಪ್ಪ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಕೊಡವ ಸಮಾಜದ ಉಪಾಧ್ಯಕ್ಷರು ಹಾಗೂ ಜಿಟಿಪಿಎಸ್ ಕಾರ್ಯಾಧ್ಯಕ್ಷ ನಂದಿ ನೆರವಂಡ ಚಿಯಣ್ಣ ವಹಿಸಲಿದ್ದಾರೆ. ಮಾರ್ಚ್ 30ರಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಬೆಳಿಗ್ಗೆ 10 ಗಂಟೆಗೆ ನಡೆಯಲಿರುವ ಸಭಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ವಿಧಾನ ಪರಿಷತ್ನ ಮಾಜಿ ಸದಸ್ಯೆ ಶಾಂತೆಯಂಡ ವೀಣಾ ಅಚ್ಚಯ್ಯ, ಮೈಸೂರಿನ ಎಸ್ಪಿಆರ್ಆರ್ ಮಹಾಜನ ಕಾಲೇಜಿನ ಸ್ನಾತಕೋತ್ತರ ಕೇಂದ್ರದ ಮುಖ್ಯಸ್ಥರಾದ ಹರೀಶ್ ಕೋದಂಡೇರ ಭಾಗವಹಿಸಲಿದ್ದು, ಅಧ್ಯಕ್ಷತೆಯಿಂದ ಜಿಟಿಪಿಎಸ್ ಕರೆಸ್ಪಾಂಡೆಂಟ್ ಕನ್ನಂಡ ಕವಿತಾ ಬಳ್ಳಪ್ಪ ವಹಿಸಲಿದ್ದಾರೆ. ಮಾರ್ಚ್ 31ರಂದು 2:30 ಗಂಟೆಗೆ ಕೊಡವ ಸಮಾಜ ಮತ್ತು ಜಿಟಿಪಿಎಸ್ ಅಧ್ಯಕ್ಷ ಮಂಡುವಂಡ ಮುತ್ತಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದ್ದು, ಮುಖ್ಯ ಅತಿಥಿಯಾಗಿ ಮಾಜಿ ಸಚಿವ ಮೇರಿಯಂಡ ನಾಣಯ್ಯ, ಕಾಫಿ ಬೆಳೆಗಾರ ಹಾಗೂ ಕಾಫಿ ಮಂಡಳಿ ಮಾಜಿ ಉಪಾಧ್ಯಕ್ಷ ನಡಿಕೇರಿಯಂಡ ಬೋಸ್ ಮಂದಣ್ಣ ಪಾಲ್ಗೊಳ್ಳಲಿದ್ದಾರೆ.
ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲೆ ಇಂದಿಗೆ 25 ವರ್ಷವನ್ನು ಪೂರೈಸಿ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಳ್ಳುವಂಥ ಸಂಭ್ರಮದಲ್ಲಿ ನಾವಿದ್ದೇವೆ. 1998ರಲ್ಲಿ ಆ ಶಾಲೆಯ ಜಾಗವನ್ನು ಖರೀದಿಸಿ ಅಲ್ಲಿಂದ ಶಾಲೆಯನ್ನು ಪ್ರಾರಂಭಿಸಿದೆ. ಪ್ರಾರಂಭಿಸಿ 2007ರಲ್ಲಿ SSLCಯಲ್ಲಿ ನಾವು ಎಕ್ಸಾಮನ್ನು ಕೂತಂಥ ಮಕ್ಕಳು ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಶಾಲೆಯಲ್ಲಿ 100ಕ್ಕೆ 100 SSLCಯಲ್ಲಿ ಪಾಸ್ ಆಗ್ತಾ, ಡಿಸ್ಟಿಂಕ್ಷನಲ್ಲಿ ಎಲ್ಲ ನಾವು ಪಾಸ್ ಮಾಡಿಕೊಂಡು ನಮ್ಮ ಶಾಲೆಗೆ ಒಳ್ಳೆಯ ಹೆಸರನ್ನು ತರ್ತಾ ಇದ್ದೇವೆ ವರ್ಷ ವರ್ಷ. ಹಾಗೆ ಈ ವರ್ಷ ಈ 25 ವರ್ಷ ತುಂಬಿದ್ದರಿಂದ ಬೆಳ್ಳಿ ಹಬ್ಬವನ್ನು ಆಚರಿಸುವಂಥ ಈ ಕಾರ್ಯಕ್ರಮವನ್ನು ನಾವು ಜನರಲ್ ತಿಮ್ಮಯ್ಯವರ ಹುಟ್ಟುಹಬ್ಬ ಮಾರ್ಚ್ ತಿಂಗಳ 31ಕ್ಕೆ, ಅದಕ್ಕೆ ಆ ದಿವಸ ನಾವು ಆ ಸಂಭ್ರಮವನ್ನು ಇಟ್ಕೊಂಡಿದ್ದೇವೆ. ಬೆಳಿಗ್ಗೆ 8:30 ಗಂಟೆಗೆ ಜನರಲ್ ತಿಮ್ಮಯ್ಯ ಪ್ರತಿಮೆ ಇರುವ ಜಾಗದಲ್ಲಿ ನಾವೆಲ್ಲ ಸೇರಿ ಅಲ್ಲಿ ಆ ಪ್ರತಿಮೆಗೆ ಹೂವಿನ ಹಾರವನ್ನು ಹಾಕಿ, ಹೂವನ್ನು ಹಾಕುವುದರ ಮೂಲಕ ನಾವು ಅಲ್ಲಿ ಆ ಆಚರಣೆಯನ್ನು ಮಾಡಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ, ಪ್ರೊಫೆಸರ್ ತಿಮ್ಮಯ್ಯವರ ಈ ಉತ್ಸವವನ್ನು ಸಹ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದೇವೆ. ಈಗಾಗಲೇ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ 28ಕ್ಕೆ, 30ಕ್ಕೆ ಮತ್ತು 2 ದಿವಸ ಶಾಲೆಯ ವಾರ್ಷಿಕೋತ್ಸವ, ಸ್ಪೋರ್ಟ್ಸ್ ಮತ್ತು ಮಕ್ಕಳಿಗೆ ವಿವಿಧ ಥರದ ಆಟಾಟಗಳು 28, 30 ಮತ್ತು 31. 31 ಕೊನೆಯ ದಿವಸ, ಅವತ್ತು 2:30 ಗಂಟೆಗೆ ಕಾರ್ಯಕ್ರಮ ನಡೀತದೆ. ಈ 3 ದಿವಸ ಶಾಲೆಯ ಆವರಣ, ಎಲ್ಲ ಶಾಲೆಯ ಆವರಣದಲ್ಲಿ ನಡೆಯುವುದು. ಈ ನಮ್ಮ ಈ ಆಡಳಿತ ಬಂದ ಮೇಲೆ ಆ ಶಾಲೆಗೆ ಬೇಕಾದಂಥ ಒಂದು ಓಪನ್ ಏರ್ ಥಿಯೇಟರ್ ಆಗಿ ಒಂದು ಸ್ಟೇಜನ್ನು ಮಾಡಿದ್ದೇವೆ. ಅಲ್ಲಿಗೆ ಬೇಕಾದಂಥ ಕ್ಲಾಸ್ ರೂಮ್ಸ್ಗಳನ್ನು ಮಾಡಿದ್ದೇವೆ, ಮೇನ್ ಹಾಲನ್ನು ಮಾಡಿದ್ದೇವೆ. ಹಾಗೆ ಜನರಲ್ ತಿಮ್ಮಯ್ಯನವರ ಒಂದು ಪ್ರತಿಮೆಯನ್ನು ಅಲ್ಲಿ ಸಹ ನಾವು ಒಂದು ಸ್ಥಾಪನೆಯನ್ನು ಮಾಡಿದ್ದೇವೆ. ಕಳೆದ ವರ್ಷ ಆ ಪ್ರತಿಮೆಯನ್ನು ಆ ಶಾಲಾ ಆವರಣದಲ್ಲಿ ಸ್ಟೇಜ್ ಪಕ್ಕದಲ್ಲಿ ಆ ಪ್ರತಿಮೆಯನ್ನು ಸಹ ನಾವು ಅಲ್ಲಿ ಮಾಡಿದ್ದೇವೆ. ಮಕ್ಕಳಿಗೆ ಎಲ್ಲ ತಿಮ್ಮಯ್ಯನವರ ಆ ಯಾವ ರೀತಿಯಲ್ಲಿ ಆ ತಿಮ್ಮಯ್ಯನವರು ಬೆಳೆದು ಬಂದಿದ್ದಾರೆ, ಅವರ ಶೌರ್ಯತ್ವ ಯಾವ ರೀತಿಯಲ್ಲಿತ್ತು, ದೇಶ ವಿದೇಶದಲ್ಲಿ ಅವರು ಯಾವ ರೀತಿಯಲ್ಲಿ ನಮ್ಮ ಈ ಕೊಡಗಿನ ಒಂದು ಹೆಸರನ್ನ ಗಳಿಸಿದ್ದಾರೆ ಅಂತ ಹೇಳೋದು ಮಕ್ಕಳಲ್ಲಿ ಬರಬೇಕು. ಮಕ್ಕಳಿಗೆ ಸಹ ಅವರ ಒಳ್ಳೆಯ ಒಂದು ನಡತೆಯ ನಮ್ಮ ಮಕ್ಕಳಲ್ಲಿ ಸಹ ಬರಬೇಕು ಅಂತ ಹೇಳುವಂಥ ಉದ್ದೇಶದಿಂದ ತಿಮ್ಮಯ್ಯನವರ ಆ ಕಾರ್ಯಕ್ರಮವನ್ನು ನಾವು ಅದ್ಧೂರಿಯಾಗಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದರಲ್ಲಿ ಹಳೆಯ ವಿದ್ಯಾರ್ಥಿಗಳು, ಇಲ್ಲಿ ಇಷ್ಟರವರೆಗೆ ಓದಿದಂಥ ವಿದ್ಯಾರ್ಥಿಗಳನ್ನು ಸಹ ನಾವು ಇಲ್ಲಿ ಕರೆಸಿ ಅವರಿಗೆ ಸಹ ನಾವು ಗೌರವವನ್ನು ಕೊಡುವಂಥದ್ದು. ನಮ್ಮ ಶಾಲೆಗೆ ಅದು ಬಹಳಷ್ಟು ಜನರು ಧನ ಸಹಾಯವನ್ನು ನೀಡಿದ್ದಾರೆ. ಆ ಧನ ಸಹಾಯ ಮಾಡಿದಂಥವರನ್ನ ನಾವು ಇಲ್ಲಿ ನೆನಪಿಸಿಕೊಳ್ಳುವುದು. ನಮ್ಮ ಚೈನ್ ಗೇಟ್ ಪಕ್ಕದಲ್ಲಿರುವಂಥ ಕೊಡವ ಸಮಾಜದ ಜಾಗದಲ್ಲಿ ಅಲ್ಲಿ ಸಹ ಆಟದ ಮೈದಾನವನ್ನು ಸಹ ಇವತ್ತು ರೆಡಿ ಮಾಡಿದ್ದಾರೆ. 4-5 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಳ್ಳೆಯ ಒಂದು ಮೈದಾನವನ್ನು ಅಲ್ಲಿ ಸಹ ಮಾಡಿದ್ದೇವೆ. ಮಕ್ಕಳು ಅವರ ಸಮಯದಲ್ಲಿ ಅಲ್ಲಿ ಆಟ ಆಡಲಿಕ್ಕೆ ತೊಂದರೆ ಆಗಬಾರದು ಅಂತ ಹೇಳೋದು. ಶಾಲೆಯ ಆವರಣವನ್ನು ಬಹಳ ಸುಸಜ್ಜಿತವಾಗಿ ನಾವು ಮಾಡಿದ್ದೇವೆ ಇವಾಗ. ಯಾಕಂದರೆ ಮಕ್ಕಳು ಇಲ್ಲಿ ಆಡಲಿಕ್ಕೆ ಅವಕಾಶ ಉಂಟು, ಅಲ್ಲಿ ಸಹ ಆಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಹಾಗೆ ಮಕ್ಕಳಿಗೆ ಇತರ ಕಲ್ಚರಲ್, NCC ಇರ್ಬೋದು, ಸ್ಕೌಟ್ ಇರ್ಬೋದು, ಗೈಡು ಇರ್ಬೋದು, ಕರಾಟೆ ಇರ್ಬೋದು, ಎಲ್ಲ ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಎಲ್ಲವನ್ನೂ ನಾವು ನಮ್ಮ ಶಾಲೆಯಲ್ಲಿ ವ್ಯವಸ್ಥೆಯನ್ನು ಮಾಡಿ ಮಕ್ಕಳನ್ನು ಎಲ್ಲ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ. ಇದು ನಮ್ಮ ಒಂದು ಶಾಲೆಯ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮಗಳು. ಹಾಗಾಗಿ ನಾವು ಜನರಲ್ಲಿ ಕೇಳಿಕೊಳ್ಳೋದಷ್ಟೇ, ನಮ್ಮ ಶಾಲೆ ಬಹಳ ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಮಕ್ಕಳನ್ನು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಕಳಿಸಿಕೊಡಬೇಕು. ಆ ವಿದ್ಯಾಭ್ಯಾಸವನ್ನು ಈ ಶಾಲೆಯಲ್ಲಿ ಮಾಡುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಸಂದರ್ಭದಲ್ಲಿ ನಾವು ಜನರಲ್ಲಿ ಕೋರ್ಕೊಳ್ತಿದ್ದೇವೆ.